ಕೃಷ್ಣರಾಜಸಾಗರ ಹಣೆಕಟ್ಟಿಗೆ ಬಾಗಿನ ಅರ್ಪಿಸುವ ಸಮಯದಲ್ಲಿ ರಾಜವಂಶಸ್ಥರಿಗೆ ಆಹ್ವಾನ ನೀಡಬೇಕು ಎಂದು ರಾಜ್ಯ ರೈತ ಸಂಘ ರೈತ ಬಣದ ಅಧ್ಯಕ್ಷರಾದ ಇಂಗಲುಗುಪ್ಪೆ ಕೃಷ್ಣೇಗೌಡ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡುವ ಮೂಲಕ ರಾಜ್ಯ ಸರ್ಕಾರವನ್ನು ಒತ್ತಾಯಿಸಿದರು ನಂತರ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದ ಅವರು ಮೈಸೂರು ಒಡೆಯರ್ ವಂಶಸ್ಥರ ಕೊಡುಗೆ ಈ ರಾಜ್ಯಕ್ಕೆ ಅಪಾರವಾಗಿದೆ ಒಂದು ಹಣೆಕಟ್ಟು ಕಟ್ಟಲು ತನ್ನ ಮೈ ಮೇಲಿದ್ದ ಹೊಡವೆಗಳನ್ನು ಮಾರಾಟ ಮಾಡಿದ್ದಾರೆ ಯಾವ ರಾಜಕಾರಣಿಗಳು ಇಂಥ ಕೆಲಸ ಮಾಡಲ್ಲ ನಾಲ್ವಡು ಕೃಷ್ಣರಾಜ ಒಡೆಯರ್ ಅವರು ರಾಜ್ಯದಲ್ಲಿ ಕೆರೆ ಕಟ್ಟೆಗಳು ಸೇರಿದಂತೆ ಕೃಷಿ ವಿವಿ ಉಕ್ಕು ಕಾರ್ಖಾನೆ ಮೈಸೂಗರ್ ಕಾರ್ಖಾನೆಗಳಂತಹ ಅನೇಕ ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ ಅವರಿಗೆ ಗೌರವ ಕೊಡುವ ಕೆಲಸ ಸರ್ಕಾರ ಮಾಡಬೇಕು ಎಂದು ಸರ್ಕಾರವನ್ನು ಒತ್ತಾಯಿಸಿದರು ಪತ್ರಿಕಾಗೋಷ್ಠಿಯಲ್ಲಿ ಇಂಗಲ್ಗುಪ್ಪೆ ಕೃಷ್ಣೇಗೌಡ ಹೆಮ್ಮಿಗೆ ಚಂದ್ರಶೇಖರ್ ಕೆಂಪರಾಜು ಹಾಸನ ಜಿಲ್ಲಾಧ್ಯಕ್ಷ ಸಂಜಯ್ ಕೇರ್ಪೇಟೆ ತಾಲೂಕು ಅಧ್ಯಕ್ಷ ರಮೇಶ್ತಿ ಉಪಸ್ಥಿತರಿದ್ದರು ಅನ್ನಂಬಾಡಿ ಕಟ್ಟೆ ತುಂಬ ನಂತರ ಭಾಗಿ ನಡೆಸುವಂಥ ಕಾರ್ಯಕ್ರಮ ಮಾಡ್ತಾರೆ ಅದಕ್ಕೆ ಸರ್ಕಾರ ಇವತ್ತು ಅಧಿವೇಶನದಲ್ಲಿ ರೆಸಲ್ಯೂಷನ್ ಮಾಡಬೇಕು ಅನ್ನಂಬಾಡಿ ಕಟ್ಟದಂತ ಮಹಾರಾಜರು ವಂಶಸ್ಥರು ಬಂದು ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಹಾರಾಜರು ವಂಶಸ್ಥರು ಸೇರ್ಪಡಿಸಿ ಅನ್ನಂಬಾಡಿ ಕಟ್ಟೆಗೆ ಭಾಗಿ ನಡೆಸಬೇಕು ಅಂತ ನಾವು ಆದರೂ ಕೇಳಿದ್ದು ಇವಾಗ ಕೇಳ್ತಿದ್ದೀವಿ ಈ ರಾಜ್ಯ ಸರ್ಕಾರಕ್ಕೆ ಕನ್ನಂಬಾಡಿ ಕಟ್ಟೆ ಮೇಲೆ ಗೌರವ ಇದ್ರೆ ಮಹಾರಾಜ ಕರೆದು ರಾಗಿನಕು ಜೊತೆಗೆ ಅಪಾರ ಕೊಡುಗೆ ಮೈಸೂರು ಮಹಾರಾಜರದ್ದು ಅಪಾರ ಕೊಡುಗೆ ಮೈಸೂಗರ್ ಕಾರ್ಖಾನೆ ಇವತ್ತು ನಮ್ಮ ಐದು ಜಿಲ್ಲೆ ಹುಡುಗರು ಕೈಲಾಸ್ ಪಟ್ಲಿಗೆ ಕಲ್ನೋರ್ಗೆ ಬಂದು ಸೇವೆ ಸಲ್ಲಿಸ್ತಾರೆ ಅಂತ ಕೊಡುಗೆ ಯಾವುದೋ ರಾಜಕಾರಣಿಗಳಾಗಲಿ ಯಾವ್ದೋ ಮುಖ್ಯಮಂತ್ರಿಗಳಾಗಲಿ ಯಾವುದೇ ಎಂ ಪಿ ಎಂ ಎಲ್ಲರೂ ಕೊಟ್ಟಿಲ್ಲ ಅದರಿಂದ ನೇರವಾಗಿ ಸರ್ಕಾರಕ್ಕೆ ತಮ್ಮ ಮುಖಾಂತರ ಕನ್ನಂಬಾಡಿ ಕಟ್ಟಿನ ಬಾಗಿದರ್ಶಕ್ಕೆ ಪ್ರೋಟೋಕಾಲ್ನಲ್ಲಿ ರಾಜರ ಉಪಸನ್ನ ರುಟೇಷನ್ ಹಾಕ್ಸಿ ಮಾಡ್ಬೇಕು ಜೊತೆಗೆ ಮೊನ್ನೆ ಸರ್ಕಾರಿ ಕಾರ್ಯಕ್ರಮವನ್ನು ಮಾಡಿದ್ರೆ ಡಿ ಕೆ ಶಿವಕುಮಾರ್ ಅದನ್ನ ನನಗೆ ಗೊತ್ತಿಲ್ಲ ಕೆಂಪೇಗೌಡ ಜಯಂತಿ ವಿಚಾರದಲ್ಲಿ ದೇವೇಗೌಡರ ನಿರ್ದೇಶನ್ ನನಗ್ ಗೊತ್ತಿಲ್ಲ ಅಂತಂದ್ರೆ ಮುಖ್ಯಮಂತ್ರಿಗಳು ಈ ರಾಜ್ಯದಲ್ಲಿ ಕ್ಯಾಬಿನೆಟ್ ನಲ್ಲಿ ಸಿಎಂ ಅಟ್ರೆ ಸೆಕೆಂಡ್ ದರ್ಜೆ ಅವ್ರಲ್ಲಿ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳಿಗೆ ಅವ್ರಿಗೆ ಗೊತ್ತಿಲ್ಲ ನಿರ್ದೇಶನ್ ಪ್ರಿಂಟ್ ಮಾಡ್ತಾರೆ ಅಂತಂದ್ರೆ ಸರ್ಕಾರ ಯಾವ ಮಟ್ಟಿಗೆ ವೈಫಲ್ಯ ಆಗಿದೆ ಅಂತ ತನ್ನ ನೋಡ್ಬೇಕು ಅದೇ ರೀತಿಯಾಗಿ ನಮ್ಗೆ ಗೊತ್ತಾಗಲಿಲ್ಲ ನಾವು ಬ್ಯಾಂಕ್ ಮಾಸ್ಟರ್ ಬಿದ್ದೋ ಬಾಗಿಲಿಸೋದಿಕ್ಕೆ ಅಂತ ನಾವು ಮೈಸೂರು ಮಹಾರಾಜರನ್ನ ಕರ್ಕೊಂಡು ವಂಶಸ್ಥರ ಬಾಗಿಲ ಕರ್ಕೊಂಡಲ್ಲಿ ಅಂತಂದ್ರೆ ಕಪ್ಪು ಬಟ್ಟೆ ಆಚರಣೆಯನ್ನ ಕನ್ನಂಬಾರಿ ಕಟ್ಟೆಗೆ ಬಾಗಿ ನಮ್ಮ ಹಣ ನಮ್ಮ ಹೋರಾಟ ಮೈಸೂರು ಮಹಾರಾಜರು ವಂಶಸ್ಥರನ್ನ ಕರೆದು ಬಾಗಿಲಿಸೋದಕ್ಕೆ ಭಾಗವಹಿಸಿಲ್ಲ ಅಂತಂದ್ರೆ ನಾವು ಕಪ್ಪು ಬಟ್ಟೆ ಚೆನ್ನ ಮಾಡ್